ಗಾದೆ ಮಾತಿನ ವಿಸ್ತರಣೆ. ನೂರ ಇಪ್ಪತ್ತೊಂದು. ಉಪ್ಪರಿಗೆ ಮೇಲಿದ್ದರೂ ತಿಪ್ಪೆ ಮರಿಬಾರ್ದು. ಗಾದೆ ಮಾತುಗಳು ಜನಸಾಮಾನ್ಯರ ಆಡು ಮಾತುಗಳಾಗಿವೆ. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗುವುದಿಲ್ಲ. ಗಾದೆ ಮಾತುಗಳು ನಮ್ಮ ಹಿರಿಯರು ನಮಗೆ ಕೊಟ್ಟ ಬೆಲೆ ಬಾಳುವ ನುಡಿಮುತ್ತುಗಳಾಗಿವೆ. ಗಾದೆ ಮಾತುಗಳಲ್ಲಿ ನಮ್ಮ ಬದುಕಿನ ಸಾರವಿದೆ. ಸಂತೋಷದ ಜೀವನಕ್ಕೆ, ಯಶಸ್ಸಿಗೆ ಗಾದೆಗಳು ದಾರಿದೀಪವಾಗಿವೆ. ಗಾದೆ ಜನಮಾನಸದಲ್ಲಿ ಸ್ಥಾಯಿಯಾಗಿ ನಿಂತ ಅನುಭವದ ನುಡಿಗಳು. ಗಾದೆಗಳು ಅನುಭವದ ನುಡಿಗಳಾದುದರಿಂದ ಸತ್ಯಕ್ಕೆ ಅತಿ ಸಮೀಪದಲ್ಲಿರುತ್ತವೆ. ಇಂತಹ ಗಾದೆ ಮಾತುಗಳಲ್ಲಿ ಒಂದಾದ ಉಪ್ಪರಿಗೆ ಮೇಲಿದ್ದರೂ ತಿಪ್ಪೆ ಮರಿಬಾರ್ದು ಎಂಬ ಗಾದೆ ಮಾತು ಅರ್ಥಪೂರ್ಣವಾಗಿದೆ. ಆಳಾಗಬಲ್ಲವನು ಅರಸನಾಗನೇ? ತಿಪ್ಪೆ ಎಂದರೆ ಅತ್ಯಂತ ಕಷ್ಟದಲ್ಲಿದ್ದು ತೀವ್ರ ಬಡತನ ಅನುಭವಿಸಿದ ವ್ಯಕ್ತಿ ಉಪ್ಪರಿಗೆ ಎಂದರೆ ಉನ್ನತ ಸ್ತರಕ್ಕೆ ಏರುವುದು ನಾಗರಿಕ ಸಮಾಜದಲ್ಲಿ ಸಂಭವನೀಯ. ರ್ಯಾಗ್ಸ್ ಟು ರಿಚಸ್, ಚಿಂದಿಯಿಂದ ಚಿನ್ನದ ಅರಮನೆಯತ್ತ ವ್ಯಕ್ತಿಯ ಪ್ರಸ್ಥಾನ ಅಪೇಕ್ಷಣೀಯವೇ. ಅದಕ್ಕಾಗಿ ಅನುಸರಿಸುವ ಮಾರ್ಗ ಕಾನೂನು ಮತ್ತು ಮಾನವೀಯ ಮೌಲ್ಯಗಳಿಗೆ ಬದ್ಧವಾಗಿದ್ದಲ್ಲಿ ಮಾತ್ರ. ಹಾಗೆ ಉನ್ನತ ಸ್ತರಕ್ಕೇರಿದ ವ್ಯಕ್ತಿ ತನ್ನ ಹಳೆಯ ದಿನಗಳನ್ನು ಮರೆಯಬಾರದು. ಕಷ್ಟಕ್ಕಾದ ಬಂಧುಗಳು, ಗೆಳೆಯರನ್ನು ತೊರೆಯಬಾರದು. ದುರಹಂಕಾರದಿಂದ ಕಣ್ಣಿದ್ದು ಕುರುಡರಾಗಬಾರದು. ಉಪ್ಪರಿಗೆ ಮೇಲೆ ನಿಂತಿರುವೆ ಎಂದು ತಿಪ್ಪೆಯ ಮೇಲೆ ಉಗಿಯುತ್ತಿದ್ದಲ್ಲಿ ಒಂದಿಲ್ಲೊಂದು ದಿನ ತಲೆ ತಿರುಗಿ ಅದರ ಮೇಲೆ ಬೀಳಬಹುದು. ಬದಲಿಗೆ ಇನ್ನೂ ಬವಣೆಯ ತಿಪ್ಪೆಯಲ್ಲಿ ನರಳುತ್ತಿರುವವರನ್ನು ಮೇಲೆತ್ತಿ ತಿಪ್ಪೆಯೇ ಇಲ್ಲದಂತೆ ಪರಿಸರವನ್ನು ಸ್ವಚ್ಛಗೊಳಿಸುವುದರಲ್ಲಿ ಸಾರ್ಥಕತೆಯ ಅರ್ಥ ಅಡಗಿದೆ ಎಂಬ ಅರ್ಥವನ್ನು ಈ ಗಾದೆ ಮಾತು ನಮಗೆ ಅರ್ಥೈಸುತ್ತದೆ.